ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಮಾಡ್ತಾ, ನಾಳಿನ ಕಾರ್ಯಕ್ರಮ ಫೆಬ್ರವರಿ ನಾಲ್ಕನೇ ತಾರೀಕು ಏನಿದೆ, ನಮ್ಮ ಆದಿನಾರಾಯಣನವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ಉಚಿತವಾಗಿ ವಿತರಣೆ ಮಾಡುವ ಕಾರ್ಯಕ್ರಮ. ಇದು ಯಾವ ಜಾತಿಗೂ ಅಲ್ಲ, ಯಾವ ಪಕ್ಷಕ್ಕೂ ಅಲ್ಲ, ತಾಲೂಕಿನ ಪ್ರತಿಯೊಬ್ಬ ಟೂ ವೀಲರ್ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಜೊತೆಗೆ ಅಂಗವಿಕಲರು, ಮಹಿಳೆಯರು, ಇವರು ಭಾಳ ಪ್ರಾಮುಖ್ಯತೆ ಇಲ್ಲಿ. ಇವರೆಲ್ಲರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೆಚ್ಚೆಚ್ಚಾಗಿ ಬಂದು ಯಾವುದೇ ಗೊಂದಲವಿಲ್ಲದೆ ಈ ಹೈವೇಲಿ ಬರ್ತಕ್ಕಂಥವ್ರು ಭಾಳ ಮುಖ್ಯವಾಗಿ ಹುಷಾರಾಗಿ, ನಮ್ಮ ಪೊಲೀಸರಿಗೆ ನಮ್ಮ ಆದಿನಾರಾಯಣವರು ಆಲ್ರೆಡಿ ಗೈಡ್ಲೈನ್ಸ್ ಮಾಡಿದ್ದಾರೆ, ಭಾಳಷ್ಟು ಹುಷಾರಾಗಿ ಬಂದು ಇಲ್ಲಿ ತೊಗೊಂಡು ಹೋಗಬೇಕು. ಇಂಥ ಒಂದು ಅದ್ಭುತವಾದಂಥ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಆದಿನಾರಾಯಣವರು ಭಾಳಷ್ಟು ಸಮಾಜ ಸೇವೆಯಲ್ಲಿ ತೋರಿಸ್ಕೊಂಡಿದ್ದಾರೆ. ಇವರಿಗೆ ಬರ್ತಕ್ಕಂಥ ದಿನಗಳಲ್ಲಿ ಶಾಸಕರಾಗಿ ತಾಲೂಕಿನ ಆಳುವಂಥ ಅಧಿಕಾರ ನೀವೆಲ್ಲ ಕೊಡ್ತೀರಂತ ಗೊತ್ತು. ಈ ತಾಲೂಕಲ್ಲಿ ಪ್ರತಿಯೊಂದು ಹಂತ ಹಂತವಾಗಿ ಇನ್ನೂ ಕಾರ್ಯಗಳು, ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡುವಂಥವು. ಆ ಕಾರ್ಯಕ್ರಮಗಳೆಲ್ಲವೂ ಕೂಡ ನಮ್ಮ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖ್ಯವಾಗಿ ಅವರಿಗೆ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ, ಕೈ ಕೈ ಜೋಡಿಸುತ್ತಾ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವ್ರ ಕೈಯನ್ನು ಬಲಪಡಿಸಬೇಕು. ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ. ಯಾವುದೇ ಕಾರಣಕ್ಕೆ ಯಾವುದೂ ಆತಂಕ ಇಲ್ಲದೆ ನಾವೆಲ್ಲರೂ ಕೂಡ ದುಡಿದು ಅವರನ್ನು ಮುಂದಕ್ಕೆ ತಗುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಮಯದಲ್ಲಿ ನಾವು ಎಲ್ರಿಗೂ ಕೂಡ ತಾಲೂಕಿನಾದ್ಯಂತ ಯಾವುದೇ ದಾಖಲೆ ಇಲ್ಲದೆ, ದಾಖಲೆ ರಹಿತ, ನಿಮಗೆ ಆಧಾರ್ ಕಾರ್ಡು ಅಥವಾ ಆರ್ ಸಿ ಕಾರ್ಡು ಯಾವುದು ನಾನು ಹೇಳಿದರು, ಆದರೆ ಇವತ್ತು ಯಾವುದು ಬೇಕಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಆದಿನಾರಾಯಣವರು ಬಂದು ಯಾರೇ ಇರಲಿ, B J P, J D S, Congress ಪಕ್ಷಭೇದ ಮರೆತು ಎಲ್ಲರೂ ಕೂಡ ಬಂದು ಈ ಹೆಲ್ಮೆಟನ್ನು ತಗೋಬೇಕು. ಹೆಲ್ಮೆಟ್ ಹಾಕಿ ಜೀವ ಉಳಿಸುವಂಥ ಕಾರ್ಯ, ಜೀವ ಸಂಜೀವಿನಿ ಕಾರ್ಯಕ್ರಮ ಮಾಡ್ತಾರೆ. ಅವ್ರಿಗೆ ಆ ದೇವರು ಒಳ್ಳೆಯದನ್ನು ಮಾಡಲಿ, ಅವ್ರ ಕುಟುಂಬ ಕೂಡ ಒಳ್ಳೆ ಆತ್ಮಸ್ಥೈರ್ಯ, ಧೈರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಎರಡು ಮಾತನ್ನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.